ವಾಮನೋ ಬುದ್ಧಿದಾತಾ ಚ ದ್ರವ್ಯಸ್ಥೋ ವಾಮನ ಸ್ಮೃತಃ ವಾಮನಃ ತಾರಕಃ ಉಭಾಭ್ಯಾಂ ವಾಮನಾಯ ನಮೋ ನಮಃ. ಸಮಸ್ತ ಸಜ್ಜನರಿಗೂ ಶುಭ ನಮಸ್ಕಾರ. ಎಲ್ಲರಿಗೂ ತಿಳಿದಂತೆ ಭಾದ್ರಪದ ಶುಕ್ಲ ದ್ವಾದಶಿಯಂದು ವಾಮನ ಜಯಂತಿ. ಆ ವಾಮನ ಚರಿತ್ರೆಯನ್ನು ಭಾಗವತ ಇತ್ಯಾದಿಗಳಲ್ಲಿ ನಾವು ಕೇಳಿರ್ತೀವಿ. ಅದಿತಿ ಕಶ್ಯಪರಲ್ಲಿ ಅವತಾರ ಮಾಡಿದಂತಹ ಆ ವಾಮನ ಇಂದ್ರಾದಿ ದೇವತೆಗಳ ಆ ಸ್ವರ್ಗಾಧಿಪತ್ಯವನ್ನೆಲ್ಲ ಬಲಿಚಕ್ರವರ್ತಿ ನಿಗ್ರಹ ಮಾಡಿದಾಗ ಆ ಬಲಿಚಕ್ರವರ್ತಿಯನ್ನು ನಿಗ್ರಹ ಮಾಡಿ ನಮ್ಮ ಇಂದ್ರಾದಿ ದೇವತೆಗಳಿಗೆ ಸ್ವರ್ಗದ ಆಧಿಪತ್ಯವನ್ನು ಕೊಡುವಂತಹ ಒಂದು ರೂಪ ಈ ವಾಮನ ರೂಪಿ ಅವತಾರ, ಆ ಕಾರ್ಯ ನಡೆದದ್ದು. ಆದರೆ ಇಲ್ಲಿ ವಿಷಯ ಏನು ಅಂತಂದರೆ, ನಾವು ಪ್ರಹ್ಲಾದನ ಮೊಮ್ಮಗನಾದಂತಹ ಆ ಬಲಿಯ ನಿಗ್ರಹವನ್ನು ನಾವು ರೂಪ ನೋಡುವಾಗ ಹೇಗಿರುತ್ತೆ ಅಂತಂದರೆ, ನಮ್ಮ ದೇವರು ಮೂರು ಕಾಲನ್ನು ಎತ್ತಿ ದಾನ ಬೇಡಿದ ಮೇಲೆ ಒಂದು ಕಾಲು ಗಗನಕ್ಕೆ ಹೋಯಿತು, ಇನ್ನೊಂದು ಕಾಲು ಪಾತಾಳ ತನಕ ಹೋಯಿತು ಅಂತಂದರೆ, ಆ ಒಂದು ಕಾಲು ಇನ್ನೆಲ್ಲಿಟ್ಟ? ಬಲಿಚಕ್ರವರ್ತಿ ತಲೆ ಮೇಲೆ ಇಟ್ಟ ಅಂತ. ಆದರೆ ಭೂಮಿಯಿಂದ ಅಂದರೆ ಭೂಲೋಕದಿಂದ ಪಾತಾಳ ಲೋಕ ತನಕ ತಾನು ಕಾಲನ್ನು ವ್ಯಾಪಿಸಿದಾಗ ಆ ಬಲಿಚಕ್ರವರ್ತಿಯಲ್ಲಿ ನಿಂತಿದ್ದ ಅನ್ನೋ ಜಿಜ್ಞಾಸೆ ಎಲ್ರಿಗೂ ಸಹಜವಾಗಿಯೇ ಬರುತ್ತೆ. ಆದರೆ ಅದಕ್ಕೆ ಒಂದು ಸಾಧಾರಣವಾದ ಒಂದು ಕಾಮನ್ ಸೆನ್ಸ್ ಏನು ಅಂತಂದರೆ, ಬಲಿ ತಿಳಿದದ್ದೇನು ಅಂತಂದರೆ, ಆದಿ ಮೋಕ್ಷದ ತನಕ ಅರ್ಥಾತ್ ವೈಕುಂಠದ ತನಕ ಬ್ರಹ್ಮಾಂಡದ ಕರ್ಪರ ತನಕ ಭಗವಂತನ ಕಾಲು ವ್ಯಾಪಿಸಿದೆ, ಅಲ್ಲಿ ನಿನ್ನ ಆಧಿಪತ್ಯ ಇದೆ, ನಿನ್ನ ಅನುಗ್ರಹದಿಂದ ನಿನ್ನ ಶಕ್ತಿಯಿಂದ ಎಲ್ಲವೂ ನಡೀತಾ ಇದೆ ಅನ್ನೋ ತಿಳುವಳಿಕೆ ಅವನಿಗೆ ಅಲ್ಲಿ ಬರುತ್ತೆ. ಹಾಗೆ ಭೂಲೋಕದಿಂದ ಪಾತಾಳ ಲೋಕದವರೆಗೂ ಅವನ ವ್ಯಾಪ್ತಿ ವ್ಯಾಪಕತ್ವ, ಅವನ ಆದೇಶದ ಮೇರೆಗೆ ಇಡೀ ಬ್ರಹ್ಮಾಂಡ ವ್ಯಾಪಾರ ನಡೆಯುತ್ತೆ ಅನ್ನೋ ಒಂದು ತಿಳುವಳಿಕೆ ಅವನಿಗೆ ಬಂತು. ಆದರೆ ಅವನಿಗೆ ಬರ್ದೇದಿದ್ದು ಎಲ್ಲಿ ಅಂತಂದರೆ, ನನ್ನಲ್ಲೂ ಕೂಡ ನೀನೇ ನಿಂತಿದ್ಯಾ, ಹೀಗಾಗಿ ನಾನು ಏನೇ ಮಾಡೋದಾದರೂ ಅದು ನಿನ್ನ ಅಧೀನದಿಂದನೇ, ನಿನ್ನ ಆದೇಶದಿಂದನೇ, ನಾನು ಒಳಗಡೆ ಪ್ರೇರಕ ನೀನೇ ನನಗೆ ಅನ್ನೋ ಒಂದು ತಿಳುವಳಿಕೆ ಎಲ್ಲಿರಲಿಲ್ಲ, ನನ್ನ ತಲೆಯಲ್ಲಿರಲಿಲ್ಲ. ಹೀಗಾಗಿ ಆ ತಲೆಯಲ್ಲಿ ನೀನು ಪಾದವನ್ನು ಇಟ್ಟು ನನ್ನ ನೀನು ಉದ್ಧಾರ ಮಾಡಬೇಕು ಅನ್ನೋ ಒಂದು ಅಭಿಪ್ರಾಯದಿಂದ ತಲೆ ಮೇಲೆ ಕಾಲಿಟ್ಟ ಅಂತ ಕೇಳ್ತೀವಿ. ಇಲ್ಲ ಅಂತಂದರೆ ಆ ಮೂರು ಕಾಲಲ್ಲಿ ಭೂಮಿಯೆಲ್ಲ ತಾನು ಹೆಜ್ಜೆ ಇಟ್ಟು ತುಂಬಿದ್ದಾದಮೇಲೆ ಈ ಬಲಿ ಚಕ್ರವರ್ತಿ ಎಲ್ಲಿ ನಿಂತಿದ್ದ ಅನ್ನೋ ಒಂದು ಸಾಧಾರಣ ಹುಚ್ಚು ಪ್ರಶ್ನೆ ಈಗಿನ ಜನ್ರೇಷನ್ ಮಕ್ಕಳು ಕೇಳ್ತಾರೆ. ಅಂಥವ್ರಿಗೆ ಉತ್ತರ ಇದು ಕೊಡಬೇಕೇ ಹೊರತಾಗಿ ಅವನೆಲ್ಲೋ ಹೆಬ್ಬೆರಳು ಮಧ್ಯದಲ್ಲಿ ಎಲ್ಲೋ ಸಿಕ್ಕಾಕೊಂಡಿದ್ದ, ಅಲ್ಲಿ ಕಾಲಿಟ್ಟ ಅನ್ನೋ ಹುಚ್ಚು ಉತ್ತರ ಅಲ್ಲ. ಹೀಗಾಗಿ ಈ ಅಭಿಪ್ರಾಯವನ್ನು ತಿಳ್ಕೊಳ್ಬೇಕು. ಪ್ರತಿನಿತ್ಯ ವಾಮನನ ಸ್ಮರಣೆ ಮಾಡಬೇಕಂತೆ. ಯಾಕೆ ಅಂತಂದರೆ ನಾವು ಯಾವುದು ಶ್ರಾದ್ದ ಇತ್ಯಾದಿಗಳು ಯಾವುದೇ ಒಂದು ಹೋಮ ಹವನ ಮಾಡಿದ್ರೂ ಕೂಡ ಅಲ್ಲಿ ವಾಮನನ ಚಿಂತನೆ ಯಾಕೆ ಮಾಡ್ತೀವಿ ಅಂತಂದರೆ, ಮಾಡಿದಂತಹದ್ರಲ್ಲಿ ಏನಾದ್ರು ಲೋಪ ದೋಷ ಇತ್ಯಾದಿಗಳಿದ್ರೆ ಅದನ್ನೆಲ್ಲ ನಿವಾರಣೆ ಮಾಡುವಂಥ ರೂಪ ಈ ವಾಮನರೂಪಿ ಪರಮಾತ್ಮ. ಹರಿಕಥಾಂಸಾರದಲ್ಲಿ ಹೇಳಿದಂತೆ ಕಣ್ಣಿನ ಬಿಳುಪಿನಲ್ಲಿ ಆ ವಾಮನರೂಪಿ ಪರಮಾತ್ಮನ ಸನ್ನಿಧಾನ ಅಂತೆ. ಅದನ್ನೇ ಭಾಗವತ ಹೇಳೋದು, ಸ್ಥಳೇ ಚ ಮಾಯಾವಟು ವಾಮನೋ ವ್ಯಾಪ್ತಿ ವಿಕ್ರಮ ಖೇವತು ವಿಶ್ವರೂಪ. ಎಲ್ಲೇ ಸ್ಥಳ ದೋಷಗಳಿದ್ದರೂ ಆ ಸ್ಥಳದ ದೋಷ ನಿವಾರಣೆಗೆ ವಾಸ್ತು ದೋಷವು ಮತ್ತೊಂದು ಅದೆಲ್ಲ ಇದ್ರೂ ನಿವಾರಣೆ ಆಗುತ್ತಂತೆ. ಹೀಗಾಗಿ ಆ ವಾಮನರೂಪಿ ಪರಮಾತ್ಮನ ಚಿಂತನೆ ಇಟ್ಕೊಂಡು ನಮ್ಮ ಮನಸ್ಸಿನಲ್ಲಿ ಬರುವುದಾದಂತಹ ಅಥವಾ ಇದ್ದಂತಹ ಎಲ್ಲ ದೋಷ ಹೇಗೆ ಬಲಿಚಕ್ರವರ್ತಿಯ ಮನೆಯನ್ನು ಕಾಯ್ತಾ, ಮನೆ ಮನ ಎರಡನ್ನೂ ಕಾಯ್ತಾ ಹೇಗೆ ಬಲಿಚಕ್ರವರ್ತಿಯ ಮನೆಯ ಬಾಗಿಲಲ್ಲಿ ತಾನು ನಿಂತಿದ್ದಾನೋ ತ್ರಿವಿಕ್ರಮ, ಅದೇ ವಾಮನರೂಪಿ ಪರಮಾತ್ಮ ನಮ್ಮ ಮನೆ ಮನಸ್ಸು ಬುದ್ಧಿ ಇಂದ್ರಿಯಾದಿಗಳಲ್ಲೆಲ್ಲ ತಾನೇ ನಿಂತು ಆಗುವ ಆಕ್ರಮಣಗಳನ್ನೆಲ್ಲ ನಿವಾರಣೆ ಮಾಡಿ ನಮಗೂ ಮೋಕ್ಷದ ಅನುಗ್ರಹ ತನಕ ನಮ್ಮನ್ನು ಕೊಂಡು ಹೋಗಲಿ ಅಂತ ಪ್ರಾರ್ಥನೆ ಮಾಡ್ತಾ ಮಧ್ವಾಂತರ್ಗತ ಕೃಷ್ಣಾರ್ಪಣಸ್ತು. ಹೀಗೆ ಹೆಚ್ಚಿನ ವಿಡಿಯೋಗಳಿಗಾಗಿ ನನ್ನ ಯೂಟ್ಯೂಬ್ ಚಾನಲ್ Varaahavarada ಫಾಲೋ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.